ಇವತ್ತು ಹುಬ್ಬಳ್ಳಿ ಮಹಾನಗರದಲ್ಲಿ ಧಾರವಾಡ ಜಿಲ್ಲೆಯ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ SG ಬಿಸೆರೊಟ್ಟಿಯವರು ಹಾಗೂ ರಾಜ್ಯ ಸಂಚಾಲಕರಾದ ಶ್ರೀಯುತ ವಿಜಯ ಅಣಜಿಯವರು, ಧಾರವಾಡ ಜಿಲ್ಲಾ ಮುಖ್ಯ ಪ್ರಧಾನ ಸಂಚಾಲಕರಾದ ಶ್ರೀಯುತ SG Subbapura Math ಸರು ಹಾಗೂ ಧಾರವಾಡ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಶ್ರೀಯುತ ಬಸವರಾಜ್ ಉಣಕಲ್ ಅವರು, ಜಿಲ್ಲಾ ಸಂಚಾಲಕರುಗಳಾದ ಶ್ರೀಯುತ ನಮ್ಮ RS Kanganal ಅವರು, ಬಾಲೆ ಹೊಸೂರವರು, NN Haligeri ಅವರು, VH Lachan ಅವರು, SZ Makandar madam ಅವರು, ದಫೇದಾರ್ ಮೇಡಮ್ ಅವರು, ಬಸವರಾಜ್ ಕುಂಬಾರ್ ಅವರು, LR Kusugal ಅವರು, ಶ್ರೀಯುತ KK Chippadi ಗುರುಗಳು, ಚಾಕ್ಲಬ್ಬಿ ಗುರುಗಳು ಎಲ್ಲರೂ ಇವತ್ತ ಇಲ್ಲಿ ಸಮಾವೇಶಗೊಂಡು ದಿನಾಂಕ 14ರಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ 4ನೇ ರಾಜ್ಯ ಕಾರ್ಯಕಾರಿಣಿಯಲ್ಲಿ ನಮ್ಮ ಜಿಲ್ಲೆಯಿಂದ ಏನು ಧ್ವನಿ ಅನ್ನುವುದನ್ನು ಮುಕ್ತವಾಗಿ ಚರ್ಚಿಸಿ ಮತ್ತು ಹೋರಾಟ ನಿಧಿ ಸಂಬಂಧ
ಆ ಲವಣಿ ಕೊಟ್ಟನ್ ಹೊಲ ನಾವು ಮಾಡಾಕತ್ತೀವಿ, ಪೀಕ್ ಬೆಳೆದೀವು, ಕಟಾವಾಗ ನಾವು ಅವ್ನು ಕೇಳ್ಬೇಕಾಗೈತಿ ಪರಿಸ್ಥಿತಿ. ಹೊಲದ ಮಾಲಕ ಕೇಳ್ಬೇಕು, ಹೌದಾ? ನಾವು ಬೆಳೆದೀವು ಎಲ್ಲ ಪೀಕ್, ನಾವು ಬಿತ್ತೀವು, ಬೆಳೆದೀವು, ಎಲ್ಲ ಮಾಡೀವು, ಕೃಷಿ ಮಾಡಿ ನಾವು ಕಟಾವ್ ಮಾಡ್ಕೊಂಡು ಅವನ ಪರ್ಮಿಷನ್ ತಗೊಂಡು ನಾವು ಕಟಾವ್ ಮಾಡ್ಬೇಕು.
ಅರ್ಥ ಆಗ್ಲಿಲ್ಲ ಇದು.
ಅರ್ಥ ಆಗ್ಲಿಲ್ಲ ಅಲ್ಲ? ನೇರವಾಗಿ ಹೊಲದ ಮಾಲಕನ ಕೇಳ್ಬೇಕಂತ ನಂದ.
ನಿವೃತ್ತ ನೌಕರರ ವೇದಿಕೆಯ ಬಂಧುಗಳೇ, ಈಗಾಗಲೇ ನಿನ್ನೆ ದಿವಸ ನಾವು ಮೆಸೇಜ್ ಕಳಿಸಿದ ಪ್ರಕಾರ ಮತ್ತು ಸುಬ್ಬಾಪುರ ಮಠ ಸರ್ ಹೇಳಿದ ಪ್ರಕಾರ ತಾಲೂಕಾ ಮಟ್ಟದಲ್ಲಿ ಭಾಳ ಜಾಗೃತಿಯಾಗಿ ಅವರನ್ನ ಮನೆ ಮನೆಗೆ ಭೇಟಿಯಾಗಿ ಆದವರು ಸಹಿತ ಸಂಘಟನೆ ಮಾಡಬೇಕು. ಆ ಸಂಘಟನೆ ಅವರು ಕ್ರಿಯಾಶೀಲರಾಗಬೇಕು. ಆವಾಗ ಮಾತ್ರ ಈ ಸಂಘಟನೆಗೆ ಒಂದು ಬಲ ಬರ್ತದೆ. ನಾವು ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಸಾಧ್ಯ ಆಕತಿ. ಜೊತೆಗೆ ಕೇಂದ್ರ ಸರ್ಕಾರದ ನಿರ್ಧಾರಗಳನ್ನು ನಾವು ಕೇಂದ್ರ ಸಂಘದಿಂದ ತೆಗೆದುಕೊಂಡಂಥ, ಕೇಂದ್ರ ಸಮಿತಿಯಿಂದ ತೆಗೆದುಕೊಂಡಂಥ ನಿರ್ಧಾರಗಳನ್ನೆಲ್ಲವನ್ನು ನಾವು ಅದನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಕತಿ ಅಂತಂದು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ.
ತಡಿ ತಡಿ ತಡಿ. ಹೇಳು.
ಇಲ್ಲ ಸರ್, ಇಲ್ಲ, ನಾ 14ರಂದು ಧಾರವಾಡ ಜಿಲ್ಲೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನು ಅಲ್ಲಿ ರಾಜ್ಯ ಮಟ್ಟದ ಸಭೆಯಲ್ಲಿ ನಾವು ಮಂಡಿಸ್ತೇವೆ. ಅಲ್ಲಿ ಏನು ಒಂದು ಬಹುಮತದ ತೀರ್ಮಾನ ಬರ್ತದೆ, ಅದಕ್ಕೆಲ್ಲ ನಾವು ಬದ್ಧರಾಗಿರ್ಬೇಕನ್ನುವಂಥದ್ದು ನಮ್ಮ ವೈಯಕ್ತಿಕ ಅಭಿಪ್ರಾಯ. ನಾವು 14ನೇ ತಾರೀಕು ರಾಜ್ಯ ಮಟ್ಟದ ಸಭೆಯಲ್ಲಿ ಏನು ತೀರ್ಮಾನ ಆಗ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರೋಣ.
ಆರೋಗ್ಯದ ಹಿತದೃಷ್ಟಿಯಿಂದ ಹಲವಾರು ಕಾರಣಗಳಿಂದ ಅದನ್ನು ಬದಲಾಯಿಸಿ ಬೆಂಗಳೂರಿನಲ್ಲಿ 18ರಂದು ನಾವು ಕಳೆದ ಸಭೆಯನ್ನು ಏನು ಸಮಾವೇಶ ಮಾಡಿದ್ವಿ, ಅದೇ ರೀತಿಯಾಗಿ ಒಂದು ದಿನ ಅಧಿವೇಶನ ಬೆಳಗಾವಿಯಲ್ಲಿ ಅಧಿವೇಶನ ನಡೆದ ದಿನದಂದು ಮುಖ್ಯಮಂತ್ರಿ ಆ ಉಪಸ್ಥಿತಿ ಇದ್ದಾರನ್ನು ಖಚಿತಪಡಿಸಿಕೊಂಡು ಅವತ್ತಿನ ದಿವಸ ಒಂದು ಬೃಹತ್ ಸಮಾವೇಶವನ್ನು ಏರ್ಪಡಿಸಿ ಅಲ್ಲಿ ಮನವಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸಭೆಯಲ್ಲಿ ನಾವು ಈ ಮೂಲಕ ನಿರ್ಣಯ ಮಾಡಿದ್ದೇವೆ ಎಂದು ನಾನು ತಿಳಿಬಯಸುತ್ತೇನೆ.
ನೀವೊಂದು ಮಾತಾಡು.
ಇವತ್ತಿನ ಸಭೆಯಲ್ಲಿ ಅಶೋಕ್ ಸಜ್ಜನ್ ಅವರಾಯಿತು, ಬಿಸಿರೊಟ್ಟಿ ಅವರಾಯಿತು, ಚಿಪ್ಪಾಡಿ ಅವರಾಯಿತು, ಉಣಕಲ್ ಅವರು ಮಾತಾಡಿದ್ದು ಬಿಟ್ಟು ಉಳಿದದ್ದು ಹೇಳಬೇಕಂದ್ರೆ ಈ ಸಭೆಯಲ್ಲಿ ಡಿಸ್ಕಷನ್ ಆಗಿದ್ದು, ತಾಲೂಕಾ ಲೆವೆಲದಲ್ಲಿಯೇ ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹಿತ ಎಲ್ಲರೂ ನಾವು ಕುಡ್ಕೊಂಡು ತಾಲೂಕಾ ಲೆವೆಲಲ್ಲಿ ಫೌಂಡೇಶನ್ ಗಟ್ಟಿ ಮಾಡಿಕೊಂಡು ಜಿಲ್ಲಾ ಲೆವೆಲಲ್ಲಿ ಗಟ್ಟಿ ಮಾಡ್ಕೊಳ್ಬೇಕನ್ನುವಂಥ ನಿರ್ಣಯಗಳನ್ನು ತೆಗೆದುಕೊಂಡಿದ್ದು ಭಾಳ ಸೂಕ್ತ ಅದೇ ಅಂತ ನಮಗನ್ನಿಸ್ತದೆ. ನಾನು ಸುಬ್ಬಾಪುರ ಮಠ SC ಜಿಲ್ಲಾ ಸಂಚಾಲಕರು.
ಅರ್ಧ ನಿಮಿಷ.
ಆತ್ಮೀಯ ಎಲ್ಲ.